ಅಂದರೆ ನಿಮ್ಮನ್ನು ನೀವು ಲೆಕ್ಕ ಹಾಕೊಳ್ಳಿ. ಆಮೇನ್, ಹಾಲೆಲೂಯ. ಎಲ್ಲ ದೇವರ ವಾಕ್ಯಗಳಿಗೆ ವಿಧೇಯನಾಗ್ತಾ ಇದ್ದೇನೆ? ಎಲ್ಲ ದೇವರ ಬುದ್ಧಿವಾದ ಮಾತಿಗೆ ನಾನು ತಲೆ ಬಾಗ್ತಾ ಇದ್ದೇನೆ? ಎಲ್ಲ ದೇವರ ಉಪದೇಶಗಳನ್ನು, ದೇವರ ವಾಕ್ಯಗಳನ್ನು ಚಾಚು ತಪ್ಪದೆ ನಾನು ಅದ್ರ ಪ್ರಕಾರವಾಗಿ ನಡೀತಾ ಇದ್ದೇನೆ? ನನ್ನ ಜೀವಿತ ಬದಲಾಗಿದೆಯಾ? ರಕ್ಷಣೆ ಒಂದು 10 ವರ್ಷ ಆಯಿತು, 20 ವರ್ಷ ಆಯಿತು, ಏನಾನ ಬದಲಾವಣೆ ಆಗಿದೆಯಾ? ಏನಾದರೂ ಬದಲಾವಣೆ ಆಗಿಲ್ವಾ? ನಮ್ಮ ಜೀವಿತ ಮೊದಲು ರಕ್ಷಣೆ ಬರೋಕ್ಕಿಂತ ಮುಂಚೆ ಹೇಗಿತ್ತು, ಈಗ ಹೇಗಿದೆ, ಏನಾನ ವ್ಯತ್ಯಾಸ ಬಂದಿದೆಯಾ ಇಲ್ವಾ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಳುವವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ಒಂದು ಬಂಗಾರ ಭೂಮಿಯಲ್ಲಿದ್ದರೆ ಅದು ಕೇವಲ ಬಂಗಾರ ಆಗುತ್ತೆ. ಅದು ಶುದ್ಧ ಬಂಗಾರ ಆಗಬೇಕಂದ್ರೆ ಅದನ್ನು ಪುಟಕ್ಕೆ ಹಾಕಿ ಅದನ್ನು ಏನು ಮಾಡಬೇಕು? ಅದರ ಕೆಳಗಡೆ ಬೆಂಕಿ ಹಾಕಿ ಅದನ್ನು ಪುಟದಲ್ಲಿ ಹಾಕಿದಾಗ ಆ ಬೆಂಕಿ ತಾಪಕ್ಕೆ ಅದು ಶುದ್ಧ ಬಂಗಾರ ಆಗುತ್ತೆ. ಅದರಲ್ಲಿರೋ ಕಲ್ಲು, ಮಣ್ಣು, ಧೂಳು, ಕಸ ಕಡ್ಡಿ ಎಲ್ಲ ಒಂದು ಸೈಡ್ ಹೋಗುತ್ತೆ. ಶುದ್ಧವಾದ ಬಂಗಾರ ಮಾತ್ರ ಒಂದು ಸೈಡ್ ಬಂದು ನಿಲ್ಲುತ್ತೆ. ಅವಾಗ ಅದು ಶುದ್ಧ ಬಂಗಾರವಾಗಿ ಕರೆಯಲ್ಪಡುತ್ತೆ. ಆಮೇನ್, ಹಾಲೆಲೂಯ. ಹಾಗೆ ನಾವು ಲೋಕದಲ್ಲಿದ್ದಾಗ ನಮ್ಮಲ್ಲಿ ಕಸ ಕಡ್ಡಿ, ಮಣ್ಣು, ಧೂಳು ಇವೆಲ್ಲ ಇರುತ್ತೆ. ಆಮೇನ್, ಹಾಲೆಲೂಯ. ಆದ್ದರಿಂದ ದೇವರು ನಮ್ಮನ್ನು ಬೇರ್ಪಡಿಸಿ ತನ್ನ ಆಲಯಕ್ಕೆ ಕರೆದುಕೊಂಡು ಬಂದಾಗ ಇಲ್ಲೇನಾಗಬೇಕು? ನಾವು ಶುದ್ಧ ಬಂಗಾರ ಆಗಬೇಕು. ಆಮೇನ್, ಹಾಲೆಲೂಯ. ಪಕ್ಕದಲ್ಲಿರುವವರಿಗೆಲ್ಲ ಕೈ ಕೊಟ್ಟು ಹೇಳಿ, ನೀವು ಶುದ್ಧ ಬಂಗಾರ ಆಗಿ ಎಂಬುದಾಗಿ. ಆಮೇನ್, hallelujah. You have pure gold to turn in your life. Amen, hallelujah. మీ జీవితం అంతా దేవునిలో శుద్ధ బంగారంలాగా మారాలి. ಆಮೇನ್, ಹಾಲೆಲೂಯ. ನಿಮ್ಮ ಜೀವಿತ ಶುದ್ಧವಾದ ಬಂಗಾರದಂತೆ ನಿಮ್ಮ ಜೀವಿತ ಬದಲಾಗಲೇಬೇಕು. ಆಮೇನ್, ಹಾಲೆಲೂಯ. ಇನ್ನು ಬೇರೆ ಆಪ್ಷನ್ನೇ ಇಲ್ಲ. ಆಮೇನ್. ಯಾಕಂದರೆ ನಿಮ್ಮನ್ನು ಸಭೆ ಒಳಗಡೆ ದೇವರು ತಂದು ನಿಲ್ಲಿಸಿರೋದೇ ನೀವು ಶುದ್ಧ ಬಂಗಾರ ಆಗಬೇಕೆಂಬುದಾಗಿ. ಆಮೇನ್, ಹಾಲೆಲೂಯ. ಎಷ್ಟು ಜನರ ಜೀವಿತ ನಿಮ್ಮ ಜೀವಿತ ಶುದ್ಧ ಬಂಗಾರ ಆಗಿದೆ ಆಮೇನ್ ಎಂಬುದಾಗಿ ಹೇಳಿ. ಆಮೇನ್, ಹಾಲೆಲೂಯ. ನೋಡಿ, ಅನೇಕರ ಜೀವಿತ ಶುದ್ಧ ಬಂಗಾರವಾಗಿದೆ. ಆಮೇನ್. ದೇವರಿಗೆ ಮಹಿಮೆ ಉಂಟಾಗಲಿ. ಹಾಲೆಲೂಯ. ಹಾಗಾದರೆ ನೀವು ಕೂಡ ಪರಲೋಕದಲ್ಲಿ ಜೀವಿಸುವಾಗಲೂ ಕೂಡ ಕ್ರಿಸ್ತನ ಪ್ರತಿನಿಧಿಯಾಗಿ ನೀವು ಜೀವಿಸುವವರಾಗಿರಬೇಕು. ಆಮೇನ್. ಕ್ರಿಸ್ತನ ನಡೆ ನುಡಿಗಳನ್ನು ಹಿಂಬಾಲಿಸುವವರಾಗಿರಬೇಕು. ಆಮೇನ್. ದೇವರಾದ ಯೇಸು ಕ್ರಿಸ್ತನು ನಮಗೆ ಮಾದರಿಯಾಗಿದ್ದಾನೆ. ಆತನು ದೇವರ ಸ್ವರೂಪದಲ್ಲಿ ಮನುಷ್ಯರಾದ ನಮ್ಮನ್ನು ಸೃಷ್ಟಿ ಮಾಡಿರುವಾಗ ಆತನ ಮಾತಿಗೆ ನಾವು ವಿಧೇಯರಾಗಿ ನಡೆಯುವಾಗ ಅದು ನಮಗೂ ನಮ್ಮ ಕುಟುಂಬಕ್ಕೂ ಸಭೆಗೂ ದೊಡ್ಡ ಆಶೀರ್ವಾದವನ್ನು ಉಂಟು ಮಾಡುತ್ತದೆ ಎಂದು ದೇವರ ಆತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಅದನ್ನು ನಂಬರ್ ಮಾತ್ರ ನಾವು ಕರುವಂತ ದೇವರು ನಮ್ಮನ್ನು ಮಹಿಮೆ.